ಇವತ್ತು ನಾವು BAIRAVA Carsಗೆ ಬಂದಿದ್ವಿ. ಒಳಗಡೆ ಹೋಗಿ ನಮ್ಮ ಜೊತೆಗೆ ದರ್ಶನ್ ಸರ್ ಜಾಯ್ನ್ ಆಗ್ತಾರೆ, ಅವ್ರ ಜೊತೆಗೆ ಮಾತಾಡೋಣ ಏನೇನು ಬಜೆಟ್ನಲ್ಲಿ ಇದೆ, ಪ್ಲಸ್ ಏನು ವೆಹಿಕಲ್ಸ್ ಇದೆ ಅಂತ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್ ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಈಗ ತುಂಬಾ ಸ್ಟಾಕ್ ಬಂದಿದೆ, ನಾವು ಬಂದು ಮತ್ತೆ ರಿವ್ಯೂ ಮಾಡ್ತಾ ಇದ್ದೀವಿ. ನಿಮ್ಮ ಶೋರೂಮ್ ನೇಮ್ ಪ್ಲಸ್ ನಿಮ್ಮ address?
ಸರ್, ನಮ್ಮ Showroom name ಬಂದು BAIRAVA Cars ಅಂತ. ನಮ್ಮ ಶೋರೂಮ್ ಲೊಕೇಟ್ ಆಗೋದು ಬಂದು ನಾನು ಸರ್ಕಲ್, Ramkrishna ನಗರ. ಇದು ವಿಶ್ವಮಾನವ ಜೋಡಿ ರೋಡ್. ಯಾವ್ದೋ ಸರ್ಕಲ್ ಎಂಟ್ರಿ ಆಗಿ 100 ಮೀಟರ್ಸ್ ರೈಟ್ ಸೈಡ್ಗೆ ನಮ್ಮ ಶೋರೂಮ್ ಸಿಗುತ್ತೆ.
ಓಕೆ, ಟೋಟಲ್ ಎಷ್ಟಿದೆ ಸರ್ ಸ್ಟಾಕ್?
ಬನ್ನಿ ಸರ್, ಇವತ್ತು ಸ್ಟಾಕ್ ನಮ್ದು 30-35 ಇದೆ ಸರ್.
30 to 35 ಇದೆ. ಎಲ್ಲ ಲೋ ಬಜೆಟ್ನಿಂದ ಹೈ ಬಜೆಟ್ ವರೆಗೆ.
ಸರ್, ಎಲ್ಲ ಆಲ್ಮೋಸ್ಟ್ ಸಿಂಗಲ್ ಓನರ್ ವೆಹಿಕಲ್ಸ್, ಎಲ್ಲ ಮಾಡಲ್ ವೆಹಿಕಲ್. ಲೋ ಮಾಡಲ್ ಗಾಡಿಗಳು ನಮ್ಮಲ್ಲಿ ಕಡಿಮೆ. ನಾವು ಆಲ್ಮೋಸ್ಟ್ ಪ್ರಿಫರ್ ಮಾಡೋದು single owner, less driven vehicle sir.
Okay, first ನಮ್ಗೆ ಯಾವ ಗಾಡಿದು ರಿವ್ಯೂ ತೋರಿಸ್ತಾ ಇದ್ದೀರಾ sir?
Brezza 2017 single owner ಇದು.
2017.
17 single owner.
ನೋಡ್ತಾ ಇರ್ಬೋದು, ZI Brezza, ಬರೇ 63,000 ತೌಸಂಡ್ ರನ್ ಆಗಿದೆ ಅಂತ ನೋಡ್ತಾ ಇರ್ಬೋದು.
kilometre ಬಂದು ಜಸ್ಟ್ 63,000 ರನ್ ಆಗಿದೆ. ಡೀಸೆಲ್ ವೇರಿಯಂಟ್ ಇದಾಗಿರುತ್ತೆ.
Brezza ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. K 05 registration ನೋಡ್ತಾ ಇರ್ಬೋದು. ಇದು single owner sir?
Sir, single owner, showroom maintenance, just 63,000 ಕಿಲೋಮೀಟರ್ ಓಡಿದೆ ಸರ್.
Tyre condition ನೋಡ್ತಾ ಇರ್ಬೋದು.
ZDI ಇದು.
ZI. ಏನೇನ್ ಸರ್ ಇದರಲ್ಲಿ features?
Sir, air bag, ABS, climate control, AC, steering mount control, Bluetooth system ಬರುತ್ತೆ. ಮತ್ತೆ ಸೆಟ್ ಆಫ್ ಫೋರ್ ಮ್ಯಾಗ್ ವೀಲ್ ಬರುತ್ತೆ, ಬ್ಯಾಕ್ ವೈಪರ್ ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. 63,000 ರನ್ ಆಗಿದೆ ಗಾಡಿ. Brezza ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಸಿಂಗಲ್ ಓನರ್ ಗಾಡಿ, 2017 ಮಾಡೆಲ್. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಸರ್, ಪ್ರೈಸ್ ಬಂದು 860, ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ.
ಓಕೆ, 8,60,000 ಪ್ರೈಸ್ ಕೋಟ್ ಮಾಡಿದ್ದಾರೆ.
60,000.
ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು Brezza. Okay, next Swift Dzire, K 51 registration, Swift Dzire sir ಇದು.
sir, Sir, Swift Dzire 2012 single owner VXI.
ಇದು 2012 single owner VXI ನೋಡ್ತಾ ಇರ್ಬೋದು.
68,000 ಕಿಲೋಮೀಟರ್ ಓಡಿದೆ. ಶೋರೂಮ್ ಮೇಂಟೆನೆನ್ಸ್.
68,000 ರನ್ ಆಗಿದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.
ಗಾಡಿ full mint condition ಇದೆ.
ಏನ್ ಸರ್?
ಗಾಡಿ ಫುಲ್ ಮಿಂಟ್ ಕಂಡೀಷನ್ ಇದೆ. ನೋ replacement ಏನು ಇಲ್ಲ.
ಓಕೆ, ತುಂಬಾ good condition, single owner, tyre condition ಅನ್ನ ನೋಡ್ತಾ ಇರ್ಬೋದು.
ಫುಲ್ ಒರಿಜಿನಾಲಿಟಿ ಕಂಡೀಷನ್ ಇದೆ.
ಓಕೆ, ಇದರಲ್ಲಿ ಏನೇನು sir features?
AC, power steering, four door power window, central lock ಬರುತ್ತೆ. ಮತ್ತೆ ಕಂಪನಿ ಸಿಸ್ಟಮ್ ಬರುತ್ತೆ.
ಓಕೆ, ಕಂಪನಿ ಸಿಸ್ಟಮ್ ಇದೆ, ಫೋರ್ ಪವರ್ ವಿಂಡೋಸ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. Good condition, well clean maintain ಮಾಡಿದ್ದಾರೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು Swift Dzire?
ಸರ್, ಇದು 4,75,000 ಹೇಳ್ತಿದ್ವಿ, ಒಂದು ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
Okay, 4,75,000 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್ ಇದಕ್ಕೆ?
ಲೋನ್ ನಿಮ್ಗೆ ಒಂದು 3.5 ಲಕ್ಷ ಲೋನ್ ಆಗುತ್ತೆ ಸರ್.
3.5 ಲಕ್ಷ ಲೋನ್ ಆಗುತ್ತೆ. ಬರೀ 1 ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ Swift Dzire ಅನ್ನ ತಗೊಂಡ್ ಹೋಗ್ಬೋದು. ನೆಕ್ಸ್ಟ್ ಹೊಂಡಾದು MRV.
ಇದು ಬೇಡ ಸರ್, ಇದು ಆಗೋಗಿದೆ. ಇದು ಜಸ್ಟ್ ಅಡ್ವಾನ್ಸ್ ಆಯ್ತು. ಇದು ಬಿಟ್ಬಿಡಿ, ಇದಕ್ಕೆ ಬನ್ನಿ. Swift Dzire.
Okay, ಇದು ಅಡ್ವಾನ್ಸ್ ಆಗಿದೆ. ಓಕೆ, ನೆಕ್ಸ್ಟ್ ಇನ್ನೊಂದು ಗ್ರೇ ಕಲರ್ Swift ಇದೆ, Swift Dzire ಸರ್. ಇದು ಮಾಡೆಲ್ ಸರ್?
ಸರ್, ಇದು 2007 16 17 sir ಇದು.
ಇದು 16 ಮ್ಯಾನುಫ್ಯಾಕ್ಚರಿಂಗ್, 17 ರಿಜಿಸ್ಟ್ರೇಷನ್ ನೋಡ್ತಾ ಇರ್ಬೋದು. K 50 ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
Owner single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗ್ರೇ ಕಲರ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. 17 ಅಲ್ಲ sir?
17 single, 16 17 single owner.
Okay, ಏನೇನು ಸರ್ ಇದರಲ್ಲಿ?
ಸೊ ಇದರಲ್ಲಿ ಇದು ನಿಮಗೆ VX option ಬರುತ್ತೆ. ಡುವೆಲ್ ಏರ್ ಬ್ಯಾಗ್ ಇದ್ರಲ್ಲಿ ಎಕ್ಸ್ಟ್ರಾ ಬರುತ್ತೆ. AC, power steering, central lock, dual air bag.
Dual air bag extra ಬರ್ತದೆ.
ಹೌದು, Extra ಬರುತ್ತೆ.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 64,000 ಕಿಲೋಮೀಟರ್ ರನ್ ಆಗಿದೆ.
64,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ಬೇಕಿದ್ರೆ ಕಂಪನಿನಲ್ಲಿ ಚೆಕ್ ಮಾಡ್ಕೋಬಹುದು. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಪ್ರೈಸ್ ಬಂದು ನಿಮಗೆ 690 ನೆಗೋಷಿಯಬಲ್.
ಓಕೆ, 6,90,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ವೈಟ್ ಕಲರ್, ಗ್ರೇ ಕಲರ್ ಎರಡು ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ K 51 registration, Celerio model sir ಇದು?
ಸೊ ಇದು 2015 single owner.
ಇದು 2015 ಸಿಂಗಲ್ ಓನರ್. ನಿಮ್ಗೆ ಆಟೋಮೆಟಿಕ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಕ್ಲಚ್ ಟೆನ್ಷನ್ ಇರಲ್ಲ. ಆಟೋಮೆಟಿಕ್ ಏನಾನ ಸ್ಮಾಲ್ ಫ್ಯಾಮಿಲಿಗೋಸ್ಕರ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓಕೆ, ಇದರಲ್ಲಿ ಏನೇನು sir features?
AC, power steering, four door power windows ಮತ್ತೆ ಸೆಂಟ್ರಲ್ ಲಾಕ್ ಬರುತ್ತೆ.
ಓಕೆ, ನಾಲ್ಕು ಪವರ್ ವಿಂಡೋಸ್ ಇದೆ, ನೋಡ್ತಾ ಇರ್ಬೋದು. ಸಿಸ್ಟಮ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ವೆಹಿಕಲ್, ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ?
74,000 ರನ್ ಆಗಿದೆ, ಸಿಂಗಲ್ ಓನರ್.
4,000 ರನ್ ಆಗಿದೆ, single owner vehicle.
4.5 lakh negotiable.
Okay, 4.5 price quote ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಆಟೋಮೆಟಿಕ್ ಅನ್ನ ಅವೈಲೇಬಲ್ ಇದೆ, ಮ್ಯಾನ್ಯಲ್ ಅನ್ನ ಅವೈಲೇಬಲ್ ಇದೆ. Okay, next i20 sir.
So ಇದು 2019 second owner, diesel, Asta variant ಇದು.
ಇದು Asta variant, K 53 registration, 2019.
19.
Okay, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನಿಮ್ಗೆ ಒಂದು i20 ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಆಸ್ತಾ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು 70 to 80% tyre ಇದೆ. ಇದರಲ್ಲಿ ಏನೇನು sir features?
AC, power steering, four door power windows, central lock, back wiper, touch screen, reverse camera, steering mount control.
almost ಎಲ್ಲ ನಿಮ್ಗೆ ಫೀಚರ್ ಸಿಕ್ಬಿಡ್ತದೆ, ನೋಡ್ತಾ Fully loaded ನಿಮ್ಗೆ ತುಂಬಾ ಕಂಡೀಷನ್ ಅಲ್ಲಿ ಇದೆ.
Fully loaded car.
ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಸರ್, ಇದು ಪ್ರೈಸ್ ಬಂದು ನಿಮಗೆ 7.5 ಆಗುತ್ತೆ, ನೆಗೋಷಿಯಬಲ್. 7.5 ಲಕ್ಷ ನೆಗೋಷಿಯಬಲ್.
ಓಕೆ, 7.5 ಲಕ್ಷ. ಮಾಡೆಲ್ ಏನ್ ಹೇಳಿದ್ದೀರಾ?
2019, second owner.
2019, second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. ಆಸ್ತಾ ಏನಾನ ಪ್ಲಾನ್ ಮಾಡ್ತಾ ಇದ್ರೆ i20 ಆಸ್ತಾನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಇನ್ನೊಂದು K 04 registration Swift sir ಇದು?
ಇದು Swift, 2013, second owner, LXI.
Okay, LXI, second owner sir ಇದು? ಸೆಕೆಂಡ್ ಓನರ್. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು. Swift ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸೊ ಇದರಲ್ಲಿ AC, power steering, four door fitted power window ಇದೆ ಮತ್ತೆ ಆಂಡ್ರಾಯ್ಡ್ ಸಿಸ್ಟಮ್ ಇದೆ.
ಆಂಡ್ರಾಯ್ಡ್ ಸಿಸ್ಟಮ್ ಹಾಕಿದ್ದಾರೆ. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಕಾಟನ್ ಸೀಟ್ ಕವರ್ ಇದೆ, ಲೆದರ್ ಸೀಟ್ ಕವರ್ ಇಲ್ಲ. ನೋಡ್ತಾ ಇರ್ಬೋದು. ನೀವು ಬೇಕಿದ್ರೆ ಹಾಕೋಬಹುದು. Swift ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸೆಕೆಂಡ್ ಓನರ್ದು Swift ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ?
ಸರ್, ಇದು 62,000 ಕಿಲೋಮೀಟರ್ ಓಡಿದೆ. ಪ್ರೈಸ್ ಬಂದು 4.25 ಲಕ್ಷ, ಒಂದು small negotiable.
62,000 correct genuine reading ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
4,25,000 ನೆಗೋಷಿಯಬಲ್.
4,25,000 price quote ಮಾಡ್ತಾ ಇದ್ದಾರೆ. ಬಂದ್ ಮಾತಾಡಿದ್ರೆ ಇನ್ನ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಲೋನ್ ಆಗುತ್ತೆ?
ಹಾ, ಲೋನ್ ಆಗುತ್ತೆ, ಒಂದು 3 ಲ್ಯಾಕ್.
ಆಲ್ಮೋಸ್ಟ್ ಎಲ್ಲ ವೆಹಿಕಲ್ಸ್ ಗೆ ಲೋನ್ ಮಾಡ್ಕೊಡ್ತಾರ. 80 to 90% loan ಹಾಕೊಡ್ತದೆ. Okay, next.
Sir, ಇದು i10 grand.
i10 grand.
Sports optional.
Optional.
ಇದರಲ್ಲಿ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ, ABS ಬರುತ್ತೆ.
ನೋಡ್ತಾ ಇರ್ಬೋದು.
AC, power steering, steering mount control, ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ. 53,000 ಕಿಲೋಮೀಟರ್ ರನ್ ಆಗಿದೆ.
53,000 ರನ್ ಆಗಿದೆ. ನೋಡ್ತಾ ಇರ್ಬೋದು. ಇಂಟೀರಿಯರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು. ಹೊಸ ನ್ಯೂ ಟೈರ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸ್ಪೋರ್ಟ್ಸ್ i10 grand ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು 5,30,000 ನೆಗೋಷಿಯಬಲ್.
5,30,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. Okay, next sir.
ಇದು i20 Asta, 2010, single owner, 54,000 kilometre ಓಡಿದೆ.
Okay, 2010 Asta i20. ಇದು ತುಂಬಾ ಹಳೆ ಕಲರ್ ಕಾಣ್ತಾ ಇದೆಯಲ್ಲ?
ಹೌದು ಸರ್, ಓಲ್ಡ್ ಮಾಡಲ್ ಇದು.
ಓಲ್ಡ್ ಮಾಡಲ್ 2010. ಏನಾನ ನಿಮ್ದು ಲೋ ಬಜೆಟ್ ನಲ್ಲಿ ಸ್ವಲ್ಪ ಲೋ ಮಾಡೆಲ್ದು ಬೇಕಂದ್ರೆ i20 ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
Single owner sir.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. 2010 model. Tyre condition ನೋಡ್ತಾ ಇರ್ಬೋದು, ಒಂದು 30 to 40% tyre ಇದೆ. ಇದರಲ್ಲಿ ಏನೇನು sir features?
Sir, air bag, ABS, climate control, AC, steering mount control, mag wheel, back wiper. ಮತ್ತೆ reverse sensor ಬರುತ್ತೆ.
Okay, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಆಲ್ಮೋಸ್ಟ್ ಎಲ್ಲ ಟಾಪ್ ಎಂಡ್ ಅಂದ್ರೆ ಎಲ್ಲ ಇದೆ. ನಿಮ್ ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
ಸರ್, 3,60,000 ಹೇಳ್ತಿದ್ದೀನಿ, ನೆಗೋಷಿಯಬಲ್ ಆಗುತ್ತೆ.
2010 model i20 Asta, 3 lakh 3,60,000.
Asta. 60,000 negotiable.
Low budget, low model ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಇನ್ನೊಂದು i10 sir ಇದು?
ಹಾಂ sir, 2012 single owner sir ಇದು.
ಇದು 2012 single owner, K 51 registration. ಒಂದು ಸ್ಮಾಲ್ ಕಾರ್ ನೋಡ್ತಾ ಇದ್ರೆ ಸಿಟಿ ಪರ್ಪಸ್ಗೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
66,000 ಕಿಲೋಮೀಟರ್ ಓಡಿದೆ ಸರ್, 3.5 ಲಕ್ಷ ನೆಗೋಷಿಯಬಲ್.
3.5 ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. 3.5 ಪ್ರೈಸ್ ಕೋಟ್ ಮಾಡಿದ್ದಾರೆ.
ಇದು 1.2 ಕಪ್ಪ ಇಂಜಿನ್ ಬರುತ್ತೆ.
ತುಂಬಾ ಒಳ್ಳೆ ಕಂಡೀಷನ್. ಕಪ್ಪ ಇಂಜನ್. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಇದರಲ್ಲಿ AC, power steering, four door power window, central lock ಬರುತ್ತೆ.
ಓಕೆ, ನೋಡ್ತಾ ಇರ್ಬೋದು, ಸೆಂಟ್ರಲ್ ಲಾಕ್ ಅನ್ನೋ ಆಪ್ಷನ್ಸ್ ಇದೆ.
ಹೌದು.
AC ತುಂಬಾ ಗುಡ್ ಕಂಡೀಷನ್ ಅಲ್ಲಿ ಇದೆ ಗಾಡಿನ. Well clean, well maintain. Owner ಎಷ್ಟು ಹೇಳಿದ್ದೀರಾ ಇದು?
ಸಿಂಗಲ್.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
ಹೌದು.
Okay, next WagonR, K 05 registration. ಇದು ಮಾಡಲ್ ಸರ್?
ಮಾಡಲು ಇದು 2014 ಬರುತ್ತೆ, ಸ್ಟಿಂಗ್ ರೇ ಇದು.
ಇದು ಸ್ಟಿಂಗ್ ಏರ್.
ಹಾಂ, ಸ್ಟಿಂಗ್ ರೇ.
ಓಕೆ, ಸ್ಟಿಂಗ್ ರೇ.
Yes, 2014, single owner, 68,000 kilometre ಓಡಿದೆ.
okay, ನೋಡ್ತಾ ಇರ್ಬೋದು. 2014 ಸರ್ ಇದು?
ಹೌದು.
ಓಕೆ, ನೋಡ್ತಾ ಇರ್ಬೋದು. VXI. ಎಷ್ಟು ರನ್ ಆಗಿದೆ?
ಇದು 68,000 ಓಡಿದೆ.
68,000 ರನ್ ಆಗಿದೆ. ಸ್ಟಿಂಗ್ ರೇ.
ಟೈರ್ ಕಂಡೀಷನ್ ಎಲ್ಲ ನೋಡ್ಬೋದು, ಗಾಡಿ ತುಂಬಾ ಮಿಂಟ್ ಕಂಡೀಷನ್ ಅಲ್ಲಿ ಇದೆ.
ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓಕೆ.
ಇದು ಪ್ರೈಸ್ ಬಂದು 4,05,000 ಹೇಳ್ತೀವಿ, ನೆಗೋಷಿಯಬಲ್.
ಓಕೆ, 4,05,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಏನು sir, AC, power steering, four door power window ಮತ್ತೆ ಸೆಂಟ್ರಲ್ ಲಾಕ್ ಬರುತ್ತೆ.
ಓಕೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, 90% ಟೈರ್ ಇದೆ.
ಹೌದು.
ಓಕೆ, ಇದು owner sir, single owner ಇದು?
Single, single.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಓಕೆ, 4,10,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಕಿಯಾದು ಯಾವುದು ಸರ್ ಇದು? ಕಿಯಾ K 03 registration. ಏನ್ ಸರ್ ಇದು ಕಾರ್?
So Kia Seltos HTX.
Seltos, okay.
Diesel variant ಇದಾಗಿರುತ್ತೆ.
ಇದು ಡೀಸೆಲ್ ವೇರಿಯಂಟ್. ಮ್ಯಾಟ್ ಫಿನಿಶಿಂಗ್. ಇದು ಶೋರೂಮ್ ನಿಂದ ಇದೆ ಸರ್, ರೀಪೇಂಟ್ ಆಗಿ?
ಸರ್, ಮ್ಯಾಟ್ ಫಿನಿಶ್ ಆಗಲ್ಲ, PPF ಮಾಡಿಸ್ಯಾರ. ಇದು ಒರಿಜಿನಲ್ ಬಂದು ಪ್ಯೂರ್ ಬ್ಲಾಕ್.
ಓಕೆ.
ಮೇಲೆ PPF coating ಆಗಿದೆ.
PPF coating ಆಗಿದೆ.
ಹೌದು.
ನೋಡ್ತಾ ಇರ್ಬೋದು. ಸೆಲ್ಟೋಸ್ ಏನಾನ ನಿಮ್ಗೆ ಒಂದು XUV type ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ಇದು ಸಿಂಗಲ್ ಓನರ್ ಸರ್ ಇದು?
Sir, single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
ಜಸ್ಟ್ 40,000 ಕಿಲೋಮೀಟರ್ ಓಡಿದೆ.
40,000 ರನ್ ಆಗಿದೆ. ಇದರಲ್ಲಿ ಏನೇನು sir features?
Sir, AC, power steering, four door power window, central lock, cruise control, steering mount control, Android system, sun roof, ಪ್ರತಿಯೊಂದು ಬರುತ್ತೆ ಸರ್.
Okay, cruise control. Okay. ಎಲ್ಲ ನಿಮ್ಗೆ ತುಂಬಾ ಫೀಚರ್ಸ್ ಇದೆ. ನೋಡ್ತಾ ಇರ್ಬೋದು. ಸೆಲ್ಟೋಸ್ ಕಿಯಾದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಏನ ಇದೆ. ಸೀಟ್ ಕವರ್ ನೋಡ್ತಾ ಇರ್ಬೋದು ನೀವು.
ಓಕೆ, ಏನ್ ಮಾಡೆಲ್ ಸರ್ ಇದು?
2021 ಸರ್ ಇದು.
2021, single owner. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
16.5 ಲಕ್ಷ ನೆಗೋಷಿಯಬಲ್.
16.5, 16,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಸೆಲ್ಟೋಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದಕ್ಕೆ ಲೋನ್ ಆಗುತ್ತಲ್ಲ ಸರ್?
ಲೋನ್ ಆಗುತ್ತೆ ಸರ್.
ಓಕೆ, ಲೋನ್ ಅನ್ನೋ ಆಪ್ಷನ್ಸ್ ಇದೆ. ಓಕೆ, ನೆಕ್ಸ್ಟ್ ನಿಮ್ಗೆ ಇನ್ನೊಂದು i10 K03 registration. Model sir ಇದು?
2011, single owner.
ಇದು 2011 ಸಿಂಗಲ್ ಓನರ್ ಗಾಡಿ ನೋಡ್ತಾ ಇರ್ಬೋದು. ಗ್ರೇ ಕಲರ್. ನಿಮ್ಗೆ ಒಂದು ಫ್ಯಾಮಿಲಿಗೋಸ್ಕರ ಒಂದು ಸ್ಮಾಲ್ ಕಾರ್ ನೋಡ್ತಾ ಇದ್ರೆ i10 ತುಂಬಾ ಡಿಮ್ಯಾಂಡೆಡ್ ವೆಹಿಕಲ್ ಇದು. ಮ್ಯಾಗ್ನಾ ಸರ್, ಓನರ್ ಸರ್ ಇದು?
Sir, single owner, AC, power steering, four door power window system ಬರುತ್ತೆ.
Okay, AC, power steering, power windows ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 72,000 ಓಡಿದೆ.
72,000 ರನ್ ಆಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು ನೀವು. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್?
ಸರ್, ಇದು 3,25,000 ಹೇಳ್ತೀವಿ, ನೆಗೋಷಿಯಬಲ್.
3,25,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ K03 ಸ್ವಲ್ಪ ನಿಮ್ಗೆ ಲಕ್ಸುರಿ ಟೈಪ್ ಬೇಕಂದ್ರೆ ಸಿಯಾಸ್ ಸರ್ ಇದು?
ಹೌದು.
Ciaz model?
Ciaz VXI plus, 2017, single owner.
Single owner VXI ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು ನೀವು. ಓಕೆ, ಮಾಡೆಲ್ ಸರ್ ಇದು?
17.
2017. ಓಕೆ, ಇದರಲ್ಲಿ ಏನೇನು sir features?
AC, power steering, four door power window, central lock, dual air bag, ABS ಬರುತ್ತೆ, ರಿವರ್ಸ್ ಕ್ಯಾಮ್ರಾ ಬರುತ್ತೆ.
ಓಕೆ, ರಿವರ್ಸ್ ಕ್ಯಾಮ್ರಾ ಇದೆ, ಡ್ಯುಯಲ್ ಏರ್ ಬ್ಯಾಗ್ ಇದೆ, ಕಂಪನಿಯಿಂದ ಸಿಸ್ಟಮ್ ಇದೆ. ನೋಡ್ತಾ ಇರ್ಬೋದು, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಬ್ಯಾಕ್ ಸೈಡ್ ಅನ್ನ ನಾವು ನೋಡ್ತಾ ಇರ್ಬೋದು, ರಿವರ್ಸ್ ಕ್ಯಾಮ್ರಾ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ಕಿಲೋಮೀಟರ್ ಬಂದು 73,000 ಕಿಲೋಮೀಟರ್ ರನ್ ಆಗಿದೆ.
73,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ನೋಡ್ತಾ ಇರ್ಬೋದು. ಸಿಂಗಲ್ ಓನರ್ ಸರ್ ಇದು?
Single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ಪ್ರೈಸ್ ಬಂದು ನಿಮಗೆ 7 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್.
7 ಲ್ಯಾಕ್ಸ್ ಪ್ರೈಸ್ ಕೊಟ್ಟು ಓಕೆ, 6,50,000.
ಒಂದು 6.5 ಲಕ್ಷಕ್ಕೆಲ್ಲ ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ನಿಮ್ಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ. Okay, next sir. Okay, Honda City black colour ಮತ್ತೆ ಗ್ರೇ ಕಲರ್.
ಇದು ಬ್ಲಾಕ್ ಅಲ್ಲ, ಇದು bottle green.
Bottle green, okay, sorry, bottle green, K04 registration. ಇದು ನಿಮ್ಗೆ K03 registration. Model sir ಇದು?
ಸರ್, ಇದು ಬಂದು 2015 ಮಾಡಲು. ಇದು ಬಂದು 2016 ಮಾಡಲು.
ಇದು 2015, 16, ಓಕೆ.
ಇದು ಬಂದು ನಿಮಗೆ 83,000 ಕಿಲೋಮೀಟರ್ ಓಡಿದೆ, single owner, showroom maintenance. Price ಬಂದು 6.30 ಕೋಟ್ ಮಾಡ್ತಾ ಇದ್ದೀನಿ, ನೆಗೋಷಿಯಬಲ್ ಆಗುತ್ತೆ.
ಓಕೆ, 6.
ಹಂಗೆ ಇದು ಬಂದು 7 ಲ್ಯಾಕ್ ಕೋಟ್ ಮಾಡ್ತೀನಿ, ಇದು ಕೂಡ ನೆಗೋಷಿಯಬಲ್ ಆಗುತ್ತೆ. 79,000 ರನ್ ಆಗಿದೆ. ಎರಡು top end version, V version.
V version. 70,000, ಇಬ್ರು ಎರಡಿಗೆ ಡಿಫ್ರೆನ್ಸ್ ಇದೆ.
ಇದು 79, ಇದು 83, just 4,000 kilometer difference ಅಷ್ಟೇ.
Okay, 4,000 kilometer just difference ಇದೆ. ಪ್ರೈಸ್ ನಲ್ಲಿ?
ಪ್ರೈಸ್ ನಿಮಗೆ ಇದು 6.30, ಅದು 7 ಲ್ಯಾಕ್.
ಓಕೆ, 6,70,000 ಪ್ರೈಸ್ ಡಿಫ್ರೆನ್ಸ್ ಇದೆ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು.
ಎರಡರಲ್ಲೂ ನಿಮಗೆ ಬ್ರಾಂಡ್ ನ್ಯೂ ಟೈರ್ ಸಿಗುತ್ತೆ. AC, power steering, four door power window, central lock, climate control, AC, cruise control, steering mount control.
Okay, ಇರ್ಬೋದು.
ಮತ್ತೆ ಏರ್ ಬ್ಯಾಗ್ ಬರುತ್ತೆ.
ಏರ್ ಬ್ಯಾಗ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನಿಮ್ಗೆ 2015 ಅನ್ನ ಅವೈಲೇಬಲ್ ಇದೆ, 2016 ಅನ್ನ ಅವೈಲೇಬಲ್ ಇದೆ. ನಿಮ್ಗೆ ಲಕ್ಸರಿ ಕಾರ್ ಸ್ವಲ್ಪ Honda City ತರ ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು. ಎರಡದು ಪ್ರೈಸ್ ಹೇಳಿದ್ದೀನಿ, ಎರಡದು ಮಾಡೆಲ್ ಹೇಳಿದ್ದೀನಿ. ನಿಮ್ಗೆ ಏನಾನ ಇಷ್ಟ ಆಗಿದ್ರೆ ಭೈರವ ಕಾರ್ಸ್ಗೆ ಬನ್ನಿ, Ramkrishna ನಗರ್. ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಅಕಸ್ಮಾತ್ ನಿಮ್ಗೆ ಟೆಸ್ಟ್ ಡ್ರೈವ್ನಲ್ಲಿ ಗಾಡಿ ಇಷ್ಟ ಆಗಿದೆ ಅಂದ್ರೆ ಫಸ್ಟ್ ಶೋರೂಮ್ನಲ್ಲಿ ಚೆಕ್ ಮಾಡಿಸಿ, ಆಮೇಲೆ ಬಂದು ಮಾತಾಡಿ. Okay, next sir.
So next ಬಂದು XUV 500 ಇದೆ.
XUV 500 ಏನಾನ ಪ್ಲಾನ್ ಮಾಡ್ತಾ ಇದ್ರೆ Mahindra ದು, ಅದನ್ನು ಅವೈಲೇಬಲ್ ಇದೆ. ಮಾಡೆಲ್ ಸರ್ ಇದು?
ಸೊ ಇದು 2013, second owner.
2013, second owner.
1,30,000 kilometer run ಆಗಿದೆ.
ಓಕೆ, 1,30,000 ರನ್ ಆಗಿದೆ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ.
XUV ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಇದು top end W8.
W8 top end.
Six air bag ಬರುತ್ತೆ.
6 air bag, okay.
AC, power steering, four door power window, central lock, touch screen system, reverse camera, mag wheel, back wiper, cruise control.
Okay, ನೋಡ್ತಾ ಇರ್ಬೋದು, dual colours, Cruise control ಎಲ್ಲ ಇದೆ. ಲೆದರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಡ್ಯುಯಲ್ ಕಲರ್ ನಲ್ಲಿ ಸೀಟ್ ಕವರ್ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. XUV ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ಪ್ರೈಸ್ ಬಂದು ನಿಮಗೆ 775 ನೆಗೋಷಿಯಬಲ್.
775, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಆಗುತ್ತೆ ಸರ್ ಇದಕ್ಕೆ?
ಆರಾಮ್ಸೆ ಆಗುತ್ತೆ.
ಓನರ್ ಎಷ್ಟು ಹೇಳಿದ್ದೀರಾ ಇದು?
Second owner.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಓಕೆ, ನೆಕ್ಸ್ಟ್ ಇನ್ನೊಂದು ನಿಮ್ಗೆ Swift black colour, K 16 registration. Model sir ಇದು?
2006, single owner, ZXI.
Okay, single owner. ಸ್ವಲ್ಪ ಲೋ ಬಜೆಟ್ದು ಬೇಕಂದ್ರೆ, ಲೋ ಮಾಡೆಲ್ದು ಬೇಕಂದ್ರೆ 2006 ಅನ್ನ ಅವೈಲೇಬಲ್ ಇದೆ Swift. ಕೆಲವು ಜನ ಕೇಳ್ತಾ ಇರ್ತಾರೆ, ಸ್ವಲ್ಪ ನಮ್ಗೆ 10 ಒಳಗಡೆ ಬೇಕಂದ್ರೆ 2006 ಅನ್ನ ಅವೈಲೇಬಲ್ ಇದೆ. ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಟೈರ್ ಕಂಡೀಷನ್ ನಾನು ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ಓನರ್ ಸರ್ ಇದು?
Sir, single owner.
ಇದು ಸಿಂಗಲ್ ಓನರ್. ಇದರಲ್ಲಿ ಏನೇನು sir features?
AC, power steering, four door power window, central lock, dual air bag ಮತ್ತೆ ABS ಬರುತ್ತೆ.
ಓಕೆ, ಏನ್ ಹೇಳ್ತಾ ಇದ್ದೀರಾ ಇದು?
ಇದು 2.6 ಆಗುತ್ತೆ, 2,60,000.
ಓಕೆ, 2010 6 ಮಾಡಲ್ ಅಲ್ಲ?
ಹೌದು.
2006 ಮಾಡಲ್, 2 ಲಕ್ಷ ಎಷ್ಟು?
2,60,000.
60,000. 260 ಪ್ರೈಸ್ ಕೋಟ್ ಮಾಡ್ತಾ ಇದ್ದಾರೆ. Swift ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಓಕೆ, ನೆಕ್ಸ್ಟ್ ಇನ್ನೊಂದು i10 ಇದೆ, K 04 registration. ಇದು ಮಾಡಲ್ ಸರ್?
ಸರ್, ಇದು 2010, ಸಿಂಗಲ್ ಓನರ್.
ಇದು 2010 ಸಿಂಗಲ್ ಓನರ್. ನೋಡ್ತಾ ಇರ್ಬೋದು i10. ಇದರಲ್ಲಿ ಸೇಮ್ ಫೀಚರ್ ಸರ್?
ಸರ್, ಇದು ಎರಾ, ಇದು ಬೇಸಿಕ್ ವರ್ಷನ್ ಬರುತ್ತೆ. AC, Power steering, two door power window, central lock ಬರುತ್ತೆ.
ಇದು basic. ಓಕೆ, ಫ್ರಂಟ್.
54,000 ಕಿಲೋಮೀಟರ್ ರನ್ ಆಗಿದೆ.
ಎಷ್ಟು ರನ್ ಆಗಿದೆ ಸರ್?
54.
54,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಇರುತ್ತೆ. ನಿಮ್ಗೆ ಇರಾ ಏನ್ ಹೇಳ್ತಾ ಇದ್ದೀರಾ ಪ್ರೈಸ್?
ಎರಾ ಇದು ಬಂದು ಪ್ರೈಸ್ ಬಂದು ನಿಮಗೆ 2.5 ನೆಗೋಷಿಯಬಲ್.
ಓಕೆ, 2,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನಿಮ್ಗೆ 2,50,000ನಲ್ಲಿ i10 ಇದೆ, ಮತ್ತೆ ನಿಮ್ಗೆ Swift ಅನ್ನ ಅವೈಲೇಬಲ್ ಇದೆ. ಇದು 2010, ಇದು 2006 ಮಾಡಲ್. ಓಕೆ, ನೆಕ್ಸ್ಟ್ ಇನ್ನೊಂದು ನಿಮ್ಗೆ ನಿಸಾನ್ದು. ಯಾವುದು ಸರ್ ಇದು?
ಟೆರೆನೋ.
ಟೆರೆನೋ, K 53 registration. Model sir ಇದು?
ಸರ್, ಇದು 2014, ಸಿಂಗಲ್ ಓನರ್.
ಇದು 2014, single owner.
71,000 kilometre ಓಡಿದೆ. Top end, 110 PS.
70. Okay, 110 PS. ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಒಂದು 80% ಟೈರ್ ಇದೆ. ಓಕೆ, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಓನರ್ ಸರ್ ಇದು?
Single owner.
ಇದು ಸಿಂಗಲ್ ಓನರ್. ಏನೇನು ಸರ್ ಇದರಲ್ಲಿ ನಿಸಾನ್ features?
Sir, air bag, ABS, AC, power steering, central lock ಬರುತ್ತೆ.
ಓಕೆ, ತುಂಬಾ ರೇರ್ ಅಲ್ಲ ಸರ್ ಇದು ಗಾಡಿ ಸಿಗೋದು ನಿಸಾನ್ದು?
ಹಾಂ, ಹೌದು ಸರ್, 110 PS, back AC ಬರುತ್ತೆ ಇದರಲ್ಲಿ.
ಓಕೆ, ನೋಡ್ತಾ ಇರ್ಬೋದು, ಬ್ಯಾಕ್ ವೈಪರ್ ಅನ್ನು ಅವೈಲೇಬಲ್ ಇದೆ. ನಿಸಾನ್ದು ಏನಾನ ನೀವು ಪ್ಲಾನ್ ಮಾಡ್ತಾ ಇದ್ರೆ ಅದನ್ನು ಅವೈಲೇಬಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, 5.5 ಲಕ್ಷ.
ಬರೀ 5,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ. ಲೋನ್ ಆಗುತ್ತೆ ಸರ್ ನಿಸಾನ್ಗೆ?
ಸರ್, ಖಂಡಿತ ಲೋನ್ ಆಗುತ್ತೆ.
ಓಕೆ, ನಿಸಾನ್ಗೆ ಕೆಲವು ಮಂದಿ ಲೋನ್ ಆಗಲ್ಲ ಅಂತ ಡೌಟ್ ನಲ್ಲಿ ಇರ್ತಾರ, ಅದಕ್ಕನ್ನ ಲೋನ್ ಆಗುತ್ತೆ. 5.5 ಲಕ್ಷ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಇದು 2021 model, K 16 registration, Eco Sports sir ಇದು?
Eeco. Maruti Eeco.
Eeco, okay, Maruti Eeco.
7 seater sir ಇದು.
7 seater, family plus ನಿಮ್ಗೆ ಬಿಸ್ನೆಸ್ ಪರ್ಪಸ್ಗೆ ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಇದರಲ್ಲಿ ಏನೇನು ಸರ್ ಫೀಚರ್ಸ್?
ಸರ್, ಬರೀ ಇದ್ರಲ್ಲಿ non AC, just 7 seater ಅಷ್ಟೇ. ಇದ್ರಲ್ಲಿ ಪವರ್ ಸ್ಟೇರಿಂಗ್ ಕೂಡ ಬರೋಲ್ಲ.
7, ಓಕೆ.
ನಾಲ್ಕು ಹೊಸ ಟೈರ್ ಇದೆ. 49,000 ಕಿಲೋಮೀಟರ್ ರನ್ ಆಗಿದೆ. ಪ್ರೈಸ್ ಬಂದು 5,20,000 ಹೇಳ್ತಿದ್ವಿ, ನೆಗೋಷಿಯಬಲ್ ಆಗುತ್ತೆ.
5,20,000 ಕೋಟ್ ಮಾಡಿದ್ದಾರೆ ಪ್ರೈಸ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಈಕೋ ಬಿಸ್ನೆಸ್ ಪರ್ಪಸ್ ಪ್ಲಸ್ ನೀವು ಸ್ವಲ್ಪ ಫ್ಯಾಮಿಲಿಗೋಸ್ಕರ ಒಂದು ದೊಡ್ಡ ವೆಹಿಕಲ್ ಬೇಕು ಒಂದು ಬಜೆಟ್ನಲ್ಲಿ ಅಂದರೆ ಅದನ್ನು ಅವೈಲೇಬಲ್ ಇದೆ. Okay, next sir.
Sir, next i20.
i20 Asta, KA 04 registration, white colour, ತುಂಬ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಮಾಡಲ್ ಸರ್ ಇದು?
ಸರ್, ಇದು 2013, ಸಿಂಗಲ್ ಓನರ್, ಬರೀ 39,000 ಕಿಲೋಮೀಟರ್ ಓಡಿದೆ. ಪೆಟ್ರೋಲ್ ವೇರಿಯಂಟ್.
1000 ರನ್ ಆಗಿದೆ. ಓಕೆ, ಪೆಟ್ರೋಲ್ ಗಾಡಿ ಸರ್?
ಹೌದು, top end version sir. Push button start ಬರುತ್ತೆ.
ಇದಕ್ಕೆ ಪುಷ್ ಬಟನ್ ಸ್ಟಾರ್ಟ್ ನ ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. i20ನಲ್ಲಿ ನೀವು ಪುಷ್ ಬಟನ್ ನೋಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಏನೇನಿದೆ ಸರ್ ಇದರಲ್ಲಿ?
AC, power steering, four door power window, central lock, dual air bag, ABS, climate control AC, steering mount control, Bluetooth system, mag wheel, back wiper.
Okay, ಎಲ್ಲ ಇದೆ ಆಪ್ಷನ್ ಅಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಮ್ಯಾಗ್ ವೀಲ್ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು 480 ಆಗುತ್ತೆ, ಸ್ಲೈಟ್ಲಿ ನೆಗೋಷಿಯಬಲ್.
ಓಕೆ, 4,80,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
80,000.
ಓಕೆ, ನೆಕ್ಸ್ಟ್ ಸ್ಕೋಡಾದು ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಸ್ಕೋಡಾ ರ್ಯಾಪಿಡ್ ಸರ್ ಇದು?
ಸ್ಕೋಡಾ ರ್ಯಾಪಿಡ್ ಸರ್ ಇದು, ambition plus. 2016, single owner.
2016 Rapid ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಸಿಂಗಲ್ ಓನರ್. ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು 1,30,000 ರನ್ ಆಗಿದೆ.
1,30,000 ರನ್.
ಡೀಸೆಲ್ ವೇರಿಯಂಟ್ ಇದಾಗಿರುತ್ತೆ.
ಇದರಲ್ಲಿ ಏನೇನು ಸರ್ ಸ್ಕೋಡಾ ರ್ಯಾಪಿಡ್ ನಲ್ಲಿ?
ಸರ್, ಇದು top end, AC, power steering, four door power window, air bag, ABS, climate control AC.
Okay, ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಇಂಟೀರಿಯರ್ ನಾವು ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಸೀಟ್ ಕವರ್ ಇದೆ. ಓಕೆ, ಸ್ಕೋಡಾ ರ್ಯಾಪಿಡ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಅದನ್ನ ಅವೈಲೇಬಲ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು?
ಸರ್, ಇದು ಪ್ರೈಸ್ ಬಂದು 5.5 ಆಗುತ್ತೆ, ನೆಗೋಷಿಯಬಲ್.
5,50,000 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ಹೊಂಡಾದು ಜಾಸ್ ಎಸ್. ಮಾಡಲ್ ಸರ್ ಇದು?
16, single owner sir.
16, ತುಂಬಾ ರೇರ್ ಅಲ್ಲ ಸರ್ ಇದು ಗಾಡಿ?
ಹಾ, ತುಂಬಾ rare sir.
Spare part ಸಿಗುತ್ತೆ ಸರ್?
ಖಂಡಿತವಾಗ್ಲೂ ಸಿಗುತ್ತೆ. ಹೋಂಡಾ ಸಿಟಿಲಿ ಏನ್ ಇಂಜಿನ್ ಬರುತ್ತೋ ಅದೇ ಇಂಜಿನ್, ಅದೇ gear box.
Same engine, same. Okay, ನೋಡ್ತಾ ಇರ್ಬೋದು. ಜಾಸ್ ನಿಮ್ಗೆ ಒಂದು ಸ್ವಲ್ಪ ಡಿಕ್ಕಿದು ಬೇಕಂದ್ರೆ ಅದನ್ನ ಅವೈಲೇಬಲ್ ಇದೆ. ತುಂಬಾ ರೇರ್ ಗಾಡಿ ಸಿಗೋದು. ಮಾಡಲ್ ಸರ್ ಇದು?
ಸರ್, ಇದು 2016, single owner.
ಇದು 2016, single owner. Tyre condition ನೋಡ್ತಾ ಇರ್ಬೋದು, ಒಂದು 50% ಟೈರ್ ಇದೆ. ಇದರಲ್ಲಿ ಏನೇನು sir features?
AC, power steering, four door power window, central lock ಬರುತ್ತೆ.
Okay, AC, power steering, power window ನೋಡ್ತಾ ಇರ್ಬೋದು. ಒಳ್ಳೆ ಲೆದರ್ ಸೀಟ್ ಕವರ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. ತುಂಬಾ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ.